ಅವ್ರ ಹೆಂಗಸರು ಇವರು ಜಮೀನು ನಮಗೆ
ಲೇಡೀಸ್ ಬಂದು ಕುಂತ್ಕೊಂತಾರೆ, ನಾವು ಮಾತಾಡ್ಸಂಗಿಲ್ಲ.
ಗಿರಿ ಕುಮಾರ.
ತಕ್ಷಣ ಸ್ಟೇಷನ್ ಕೂಡ ಹೋಗ್ತಾರೆ ಪೊಲೀಸ್ನವ್ರು. ಅವ್ರ ಪರವಾಗಿರೋದ್ರಿಂದ ನಮಗೆ ಬೈ.
ಸರ್, ಈಗ ಇವರು 2ರಿಂದ 3 ಸಲ ಕೇಸ್ ಕೊಟ್ಟಿದ್ದಾರೆ.
ಆಂಬುಲೆನ್ಸ್ ಕರೆಸ್ತಾರೆ.
ಅಂದ್ರೂ ಕೂಡ ರಕ್ಷಣೆ ಕೊಡ್ತಾ ಇಲ್ಲ.
ಅವ್ರು ಬಂದು ಅವರು ಇಲ್ಲೇ ಕೊಯ್ತೀರಿ ತೋಡ್ಕೊಳ್ಳಿಕ್ಕೆ ಅಂತ ಅಬ್ಬರಿಸ್ಕೊಂಡು ನಮ್ಮನ್ನ ನಡಿ ಸ್ಟೇಷನ್ ಅಂತ ಕರ್ಕೊಂಡು ಹೋಗ್ತಾರೆ ಆಂಬುಲೆನ್ಸ್ ಅಲ್ಲಿ ಬಂದು.
ಅದು ಸ್ಟೇಷನ್ ತಗೊಂಡು ಹೋದ್ರು ಸಹ ಅವ್ರ ಪರವಾಗಿ ಮಾತಾಡ್ತಿದ್ದಾರೆ ಸರ್ಕಲ್.
ವಿಡಿಯೋ ನಾನು ಕಳಿಸ್ರಿ, ನಾನು ಮಾತಾಡ್ತೀನಿ ಆಯ್ತಾ? ನೋಡಿ, ಇದು ಪರಿಸ್ಥಿತಿ. ಇಲ್ಲಿ ಗಡಿನಲ್ಲಿದ್ದಾರೆ, ಎಡ್ಜಲ್ಲಿದ್ದಾರೆ, ಮೈಸೂರಿಂದ ಜಾಸ್ತಿ ದೂರ ಇದ್ದಾರೆ ಅಂತ ಹೇಳ್ಬಿಟ್ಟು ಪಾಪ ಇವ್ರಿಗೆ ಇಂಥದ್ದು ಕೊಡೋದು. ಕರ್ನಾಟಕದಲ್ಲಿ ಯಾರಿಗೆ ನಮ್ಮವರು ತೊಂದರೆ ಆದರೂ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡಲ್ಲ. ಅದು ಯಾವ ಮಡ್ಕಲ್ಲಾದ್ರೂ ಆಗಲಿ ಹೋಗ್ತೀನಿ. ಅಲ್ಲ, 4 ಎಕರೆ ಜಮೀನು ಇವ್ರ ಹತ್ರ ಕಿತ್ಕೊಂಡು ದೌರ್ಜನ್ಯ ಮಾಡ್ತಾರೆ. ಈ ಅಮ್ಮ ಹೋಗಿ ನ್ಯಾಯ ಬೇಕು ಅಂತ ಕೇಳಿದ್ರೆ ಪ್ಯಾಂಟ್ ಬಿಚ್ಚಿ ತೋರಿಸ್ತಾನಂದ್ರೆ ಎಂತ ನನ್ನ ಮಕ್ಕಳು ಅಂತ, ಅಲ್ಲ ಎಂತ ಬೋಳಿ ಮಕ್ಕಳು ನನ್ನ ಮಕ್ಕಳು ಅಂತ. ನೋಡಿ, ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಆಯ್ತಪ್ಪ.
ಇದೇ ಜಾಗದಲ್ಲಿ.
ಇದೇ ಜಾಗದಲ್ಲಿ ಪ್ಯಾಂಟ್ ಬಿಚ್ಚಿ ತೋರಿಸ್ತಾನಂತೆ ಅವನು. ಇದಕ್ಕೆ ಸಂಬಂಧಪಟ್ಟಂಗೆ ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ ವಿಡಿಯೋ ಐತಿ.
ಯಾವುದು ಇಲ್ಲ.
ಇದಕ್ಕೆ ಸಂಬಂಧಪಟ್ಟಂಗೆ ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ನೋಡಿ, ಸಾಲಿಗ್ರಾಮ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಇವ್ರು ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ಸಂಬಂಧಪಟ್ಟಂಗೆ ಇಲ್ಲಿ ತನಕ ಕ್ರಮ ಕೈಗೊಂಡಿಲ್ಲ. ಇವತ್ತು ನಾವು ಮೈಸೂರು ಜಿಲ್ಲೆ ಸಾಲಿಗ್ರಾಮ ಹರದನಹಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಸರ್ವೆ ನಂಬರ್ 197. ಇವರು ಪಾಪ ಸುಮಾರು ವರ್ಷಗಳಿಂದ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಪ್ರೆಸೆಂಟ್ RTC ಇವ್ರ ಕಡೆಯಲ್ಲಿ ಇರ್ತೈತಿ. ಬೇರೆ ಸಮುದಾಯದವ್ರು ಕಾಂಪೌಂಡ್ ಹಾಕೊಂತಾರೆ, ಇವರು ದಲಿತರು. ಕಾಂಪೌಂಡ್ ಹಾಕೊಂಡ್ಮೇಲೆ ಏನ್ ಮಾಡ್ತಾರೆ, ಇವ್ರು ಇಲ್ಲಿಗೆ ಬರಕ್ ಬಂದ್ರೆ ಇವ್ರ ಮೇಲೆ ರೌಡಿಸಮ್ ಮಾಡೋದು, ಹೆಣ್ಮಕ್ಳನ್ನ ಬಿಡೋವಂಥದ್ದು, ಇವ್ರ ಮೇಲೆ ಸುಮ್ಮನೆ ಸುಮ್ಮನೆ ಸುಳ್ಳು ಕೇಸುಗಳು ಹಾಕುವಂಥದ್ದು ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇವ್ರೇನ್ ಮಾಡ್ತಾರೆ, ಕಾನೂನಾತ್ಮಕವಾಗಿ ಏನಾದರೂ ನಾವು ಇದು ಮಾಡೋಣ, ಕಾನೂನಾತ್ಮಕವಾಗಿ ಪೊಸಿಷನ್ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಕೋರ್ಟ್ಗೆ ಹೋಗ್ತಾರೆ. ಏನು ಪೊಸಿಷನ್ ಮಾತ್ರ ನೋಡಿ, RTC ಇದೆ, ಪೊಲೀಸ್ನವ್ರಿಗೆ ಇವರು ಒಂದ್ 20 ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇವ್ರ ಮೇಲೆ ದೌರ್ಜನ್ಯ ಆದಾಗ ಇಲ್ಲಿ ತನಕ ಯಾವುದೇ ಕ್ರಮ ಕೈಗೊಳ್ಳಲ್ಲ. ಪಾಣಿ ಇದ್ರು, ಮುಟೇಷನ್ ಇದ್ರು, ಎಲ್ಲಾ ಡಾಕ್ಯುಮೆಂಟ್ಗಳು ಇವ್ರ ಹೆಸರಲ್ಲಿ, 4 ಎಕರೆ ಜಮೀನು ಇವ್ರ ಹೆಸರಲ್ಲಿ ಇದ್ರು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಇದಾದ್ಮೇಲೆ ನೋಡಿ, ಪೊಸಿಷನ್ ಅಲ್ಲಿ ಕೂಡ ಇವರೇ ಇದ್ರು. 50 ವರ್ಷದಿಂದ ಪಾಣಿ ಇವ್ರ ಹೆಸರಲ್ಲಿ ಐತೆ, ಮುಟೇಷನ್ ಇವ್ರ ಹೆಸರಲ್ಲಿ ಐತೆ, ಪ್ರತಿಯೊಂದು ಪೊಸಿಷನ್ದು ಎಲ್ಲ ಇವ್ರೇ ಐತೆ ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಮಾಡ್ತಾರೆ. ಮೊನ್ನೆ 4ನೇ ತಾರೀಕು 1ನೇ ತಿಂಗಳು, ಜನವರಿ 1 4ನೇ ತಾರೀಕು 2025. ಏನಂತ ಆದೇಶ ಮಾಡ್ತಾರೆ ಅಂದ್ರೆ, further the PI Saligrama police station, ನೋಡಿ ಇಲ್ಲಿ ಕೋರ್ಟ್ ಆದೇಶ, hereby directed to extend the assistance so as effective and implement the order of the court. ಅಂದ್ರೆ ಪೊಲೀಸ್ನವ್ರಿಗೆ ಆದೇಶ ಮಾಡ್ತಾರೆ.
ಇವ್ರಿಗೆ ಯಾವುದೇ ತೊಂದರೆ ಆಗದಿರೋ ಭದ್ರತೆ ಕೊಡ್ರಿ, ಇವ್ರದೇ ಜಮೀನು ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಆಗ್ತೈತಿ. ಇವ್ರು ಇಲ್ಲಿಗೆ ಬರಕ್ ಭಯ ಪಡ್ತಾ ಇದ್ದಾರೆ. ಈ ಜಮೀನು ಇವ್ರದೇ ಜಮೀನಾದ್ರೂ ಇಲ್ಲಿಗೆ ಬರಕ್ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ದೌರ್ಜನ್ಯ, ಮೇಲ್ವರ್ಗದವರ ದೌರ್ಜನ್ಯ. ಇವ್ರನ್ನ ಎಲ್ಲಿ ಹೊಡೆದಾಕ್ತಾರೋ, ಎಲ್ಲಿ ಸಾಯ್ಸಾಕ್ತಾರೋ, ಎಲ್ಲಿ ಸುಮ್ ಸುಮ್ನೆ ಸುಳ್ಳು ಕೇಸ್ ಹಾಕ್ತಾರೋ ಅಂತ ಹೇಳ್ಬಿಟ್ಟು. ಇದಕ್ ಮೊದಲು ಇವ್ರ ಮೇಲೆ ಹಲ್ಲೆ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಏನ್ ಕ್ರಮ ಆಯ್ತು?
ಏನೂ ಇಲ್ಲ.
ಏನೂ ಕ್ರಮ ಇಲ್ಲ. ಇದು ಬಂದಿರೋದು ವಿಚಾರ. ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನ್ ಮಾಡ್ತೀವಿ, ಇವ್ರು 4 ಎಕರೆ ಜಮೀನು ಪೊಲೀಸ್ನವರು ಭದ್ರತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್ ಆದೇಶ ಆಗೈತಿ. ಅವ್ರೇನಾದ್ರೂ ಭದ್ರತೆ ಕೊಟ್ಟಿಲ್ಲ ಅಂದ್ರೆ ನಾವು ಹರದನಹಳ್ಳಿ ಗ್ರಾಮದಿಂದ ಸಾಲಿಗ್ರಾಮ ಪೊಲೀಸ್ ಠಾಣೆವರೆಗೂ ಮತ್ತೆ RI ಕಚೇರಿ ತನಕ ಬೃಹತ್ ಕಾಲ್ನಡಿಗೆ ಜಾಥಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮುಖಾಂತರ ಹೇಳ್ತಾ ಇದ್ದೀವಿ.